ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ಮಿಕ್ಸ್ ಫ್ರೂಟನ್ನು ಹಾಕಿ ಒಂದು ಒಳ್ಳೆಯ ಜ್ಯೂಸನ್ನು ಮಾಡುವ. ತುಂಬ ಟೇಸ್ಟ್ ಆಗ್ತದೆ, ಮಾಡಲಿಕ್ಕೂ ಕೂಡ ತುಂಬಾ ಈಸಿ. ಮನೆಯಲ್ಲಿ ಯಾವುದು ಫ್ರೂಟ್ಸ್ ಇದ್ದರೂ ಹಾಕಿ ಮಾಡ್ಬೋದು. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್. ನಾನಿಲ್ಲಿ ಎರಡು ಟೈಪಿದು ಫ್ರೂಟ್ಸ್ ತಗೊಂಡಿದ್ದೇನೆ, ಪಪ್ಪಾಯ ಮತ್ತು ಮ್ಯಾಂಗೋ. ಹಾಗೆಯೇ ಎಳ್ನೀರಿದು ಮಲೈ ತಗೊಂಡಿದ್ದೇನೆ. ಸ್ವಲ್ಪ ದಪ್ಪ ಮಲೈ ಇದೆ, ದಪ್ಪ ಮಲೈ ತಗೊಂಡಿದ್ದೇನೆ. ಕೆಲವರು ದಪ್ಪ ಮಲೈಯನ್ನು ಬಿಸಾಡ್ತಾರೆ, ಖಂಡಿತ ಬಿಸಾಡಬೇಡಿ. ಇದರಲ್ಲಿ ತುಂಬ ಬಗೆಯ ತಿಂಡಿಗಳನ್ನು, ಜ್ಯೂಸ್ಗಳನ್ನೆಲ್ಲ ಮಾಡಲಿಕ್ಕಾಗ್ತದೆ ನಮಗೆ. ಏನು ಬೇರೆ ಯಾವ ಫ್ರೂಟ್ಸ್ ಇಲ್ಲ ಅಂದರೆ ನೀವು ಖಾಲಿ ಮಲಾಯಿಗೆ ಹಾಲು ಹಾಕಿ ಕೂಡ ಇದರ ಜ್ಯೂಸ್ ಮಾಡ್ಬೋದು. ಮತ್ತು ಚೈನಾ ಗ್ರಾಸ್ ಹಾಕಿ ಇದಕ್ಕೆ ಪುಡ್ಡಿಂಗ್ ಮಾಡ್ಬೋದು, ಕಸ್ಟರ್ಡ್ ಮಾಡ್ಬೋದು, ಕೆಲವು ಬಗೆದೆಲ್ಲ ಮಾಡ್ಬೋದು ಇದರಲ್ಲಿ. ಹಾಗಾಗಿ ಬಿಸಾಡಬೇಡಿ. ಯಾವುದಾದ್ರೂ ಒಂದು ರೆಸಿಪಿ ಮಾಡಲಿಕ್ಕಾಗ್ತದೆ, ಯೂಟ್ಯೂಬನ್ನು ಸರ್ಚ್ ಮಾಡಿ ಮಾಡ್ಕೊಳ್ಳಿ ಬೇಕಿದ್ರೆ. ಇಲ್ಲಿ ಫ್ರೂಟ್ಸ್ ನಾನು ಎರಡು ಟೈಪಿಗೆ ತಗೊಂಡಿದ್ದೇನೆ. ನಾನು ಹಾಕಿದ ಫ್ರೂಟ್ಸ್ ನೀವು ಹಾಕಬೇಕಂತಿಲ್ಲ, ಬೇರೆ ಯಾವುದು ಫ್ರೂಟ್ಸ್ ನಿಮ್ಮ ಮನೆಯಲ್ಲಿ ಉಂಟು ಆ ಫ್ರೂಟ್ಸನ್ನು ನೀವು ತಗೊಳ್ಬೋದು ಫ್ರೆಂಡ್ಸ್. ಈಗ ನಾನಿಲ್ಲಿ ದಪ್ಪ ಮಲೈಯನ್ನು ತಗೊಂಡಿರುವಂಥದ್ದು ಮತ್ತು ಎರಡು ಟೈಪಿದ ಫ್ರೂಟ್ಸ್ಗಳನ್ನು ಹಾಕಿ ಇವತ್ತು ನಾನು ಜ್ಯೂಸ್ ಮಾಡುವಂಥದ್ದು. ಈಗ ಫಸ್ಟಿಗೆ ಈ ಮ್ಯಾಂಗೋ ಮತ್ತು ಈ ಪಪ್ಪಾಯವನ್ನು ಚೆನ್ನಾಗಿ ಕಟ್ ಮಾಡಿ ಎಲ್ಲ ತರುವ ಫಸ್ಟಿಗೆ ನಾವು. ಈಗ ನೋಡಿ, ನಾನಿಲ್ಲಿ ಪಪ್ಪಾಯ ಕಟ್ ಮಾಡಿ ಆಗಿದೆ. ಹಾಗೆಯೇ ಈ ಮಲಾಯನ್ನು ಸ್ವಲ್ಪ ಜ್ಯೂಸ್ ಮಾಡಲಿಕ್ಕೆ ದೊಡ್ಡ ದೊಡ್ಡ ಪೀಸ್ ಮಾಡಿದ್ದೇನೆ ಈ ರೀತಿ, ಮತ್ತು ಸಣ್ಣ ಸಣ್ಣ ಪೀಸ್ ಕೂಡ ಮಾಡಿದ್ದೇನೆ ಇಲ್ಲಿ ಇದರ ಮೇಲೆ ಗಾರ್ನಿಷಿಗೆ ಹಾಕಲಿಕ್ಕೆ. ಮತ್ತು ಕುಡಿಯುವಾಗ ನಮಗೆ ಬಾಯಿಗೆ ಸಣ್ಣ ಸಣ್ಣ ತುಂಡು ಸಿಗುವಾಗ ತುಂಬ ಟೇಸ್ಟ್ ಆಗ್ತದೆ ಅಂತೇಳಿ. ಮತ್ತು ಮ್ಯಾಂಗೋ ಆಲ್ರೆಡಿ ಕಟ್ ಮಾಡಿದ್ದೇನೆ. ಇನ್ನೀಗ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಹಾಕ್ಕೊಳ್ಳುವ. ಪಪ್ಪಾಯ ಹಣ್ಣು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದರೆ ಏನಾಗ್ತದೆ ಅಂದರೆ ಪಪ್ಪಾಯ ಜಾಸ್ತಿ ಆದರೆ ಒಮ್ಮೊಮ್ಮೆ ಕಹಿಯಾಗಿ ಬರ್ತದೆ, ತುಂಬ ಹೊತ್ತು ಇಡ್ಲಿಕ್ಕಾಗೋದಿಲ್ಲ. ಆಗಲೇ ಮಾಡಬೇಕು, ಆಗಲೇ ಕುಡಿಬೇಕು, ಆ ರೀತಿ ಇರ್ತದೆ. ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೋದು ನೀವು ಪಪ್ಪಾಯ. ಓಕೆ, ಪಪ್ಪಾಯ ಕಡಿಮೆ ಹಾಕಿದರೆ ಏನಾಗ್ತದೆ, ಇವತ್ತು ಮಾಡಿದರೆ ನಾಳೆ ತನಕ ನಾವು ಒಂದು ದಿನ ಈ ಜ್ಯೂಸನ್ನು ಇಟ್ಕೊಳ್ಬೋದು. ಇನ್ನು ಇದಕ್ಕೆ ನಾನು ಸ್ವಲ್ಪ ಬಟರ್ ಸ್ಕಾಚ್ ಐಸ್ ಕ್ರೀಮನ್ನು ಕೂಡ ಹಾಕ್ತಾ ಇದ್ದೇನೆ. ವೆನಿಲಾ, ಮ್ಯಾಂಗೋ ಯಾವ ಫ್ಲೇವರ್ ಇದ್ದರೂ ಹಾಕ್ಬೋದು, ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು, ಬೇಕಂತ ಏನಿಲ್ಲ. ರುಚಿಗೆ ಎಷ್ಟು ಬೇಕು ನೋಡಿಕೊಂಡಿಲ್ಲಿ ಶುಗರನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ನಾನು ಮಿಲ್ಕನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ನೀರು ಆ್ಯಡ್ ಮಾಡೋದಿಲ್ಲ, ಮಿಲ್ಕ್ ಹಾಕ್ಬೋದು. ಹಾಗೆಯೇ ಮಿಲ್ಕ್ ಮತ್ತು ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಅದು ಕೂಡ ಹಾಕ್ಬೋದು. ಈಗ ಮಿಲ್ಕ್ ಹಾಕದೆ ಕ್ರೀಮ್ ಕೂಡ ಖಾಲಿ ಮಿಲ್ಕ್ ಕ್ರೀಮ್ ಇದ್ದರೂ ಹಾಕ್ಬೋದು, ಅದು ಕೂಡ ತುಂಬ ಒಳ್ಳೆಯದಾಗ್ತದೆ. ಇನ್ನು ಇದಕ್ಕೆ ಚಿಲ್ಡ್ ಆಗಲಿಕ್ಕೆ ಅಂತೇಳಿ ಸ್ವಲ್ಪ ಐಸನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಐಸ್ ಬೇಡ ಅಂತ ಇರುವವರು ಐಸನ್ನು ಕೂಡ ಸ್ಕಿಪ್ ಮಾಡ್ಬೋದು. ಬೇಕಿದ್ರೆ ಆಗಲೇ ಕುಡಿಬೋದು ಅಥವಾ ಫ್ರಿಜ್ಜಲ್ಲಿಟ್ಟು ಹಾಗೆ ಕೋಲ್ಡ್ ಮಾಡಿ ಕೂಡ ಕುಡಿಬೋದು. ಫ್ರೆಶ್ ಕುಡಿದ್ರೆ ತುಂಬಾ ಒಳ್ಳೆಯದಾಗ್ತದೆ, ಟೇಸ್ಟ್ ಆಗ್ತದೆ. ಇನ್ನು ನಾವು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ತರುವ. ನೀರೆಲ್ಲ ಹಾಕೋದು ಬೇಡ, ನಾನು ಫಸ್ಟಿಗೆ ಹೇಳಿದ ಹಾಗೆ ನೀರೆಲ್ಲ ಹಾಕದೆ ಇಷ್ಟೇ ಹಾಕಿ ಗ್ರೈಂಡ್ ಮಾಡ್ಕೊಳ್ಳುವ, ತುಂಬ ಟೇಸ್ಟ್ ಆಗ್ತದೆ. ಇದು ತುಂಬ ತಿಕ್ಕಾಗಿ ಬರ್ತದಲ್ವ, ತುಂಬ ಟೇಸ್ಟ್ ಆಗ್ತದೆ. ನಾವು ಐಸ್ ಕ್ರೀಮ್ ಕೂಡ ಹಾಕಿದ್ದೇವೆ, ಹಾಗಾಗಿ ಒಳ್ಳೆ ಟೇಸ್ಟಾಗಿ ಬರ್ತದೆ. ನೋಡಿ, ಈಗ ನಾನು ಗ್ರೈಂಡ್ ಮಾಡಿ ಆಯಿತು, ಎಷ್ಟು ತಿಕ್ಕಾಗಿದೆ ನೋಡಿ, ಈ ರೀತಿ ಆಗಬೇಕಿದು. ಇನ್ನು ಬೇರೊಂದು ಪಾತ್ರೆಗೆ ನಾವಿದನ್ನು ಹಾಕೊಳ್ಳುವ.
ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನೆಲ್ಗೆ ಹೊಸಬರಾಗಿದ್ದರೆ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಈಗ ಇದನ್ನೆಲ್ಲ ಹಾಕಿ ಆಯಿತು. ನೋಡಿ ಎಷ್ಟು ತಿಕ್ಕಾಗಿದೆ ನೋಡಿ. ನಮಗೆ ಈ ರೀತಿ ಬರಬೇಕಂದ್ರೆ ತಿನ್ನಲಿಕ್ಕೂ ಅಲ್ಲ, ಕುಡಿಲಿಕ್ಕೂ ಅಲ್ಲ, ಆ ರೀತಿ ಥಿಕ್ನೆಸ್ ಇರಬೇಕು. ತುಂಬ ಟೇಸ್ಟ್ ಆಗ್ತದೆ ಆವಾಗ. ಇನ್ನು ನಾನಿದಕ್ಕೆ ಸ್ವಲ್ಪ ತಂಪು ಬೀಜ ನೆನೆಸಿ ಹಾಕಿದ್ದೆ ಒಂದು 5 ನಿಮಿಷ. ಇನ್ನು ಇದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಹಾಕೋದ್ರಿಂದ ಕೂಡ ಹಾಗೆ ತುಂಬ ಟೇಸ್ಟ್ ಆಗ್ತದೆ, ಒಳ್ಳೆಯದಾಗ್ತದೆ. ಈಗ ಇಫ್ತಾರಿಗಂತೂ ಇದು ನಾವು ಯಾವತ್ತೂ ಯೂಸ್ ಮಾಡ್ತೇವೆ. ಇಫ್ತಾರ್ ಅಂತಲ್ಲ, ಯಾವ ಟೈಮಿಗೆ ಕೂಡ ಇದು ಯೂಸ್ ಮಾಡ್ಬೋದು. ತುಂಬ ಟೇಸ್ಟ್ ಆಗ್ತದೆ, ತುಂಬ ನಮ್ಮ ಹೆಲ್ತಿಗೆ ಕೂಡ ಒಳ್ಳೆಯದು. ಈಗ ಇದೆಲ್ಲ ಮಿಕ್ಸ್ ಮಾಡಿ ಆದ ನಂತರ ಇನ್ನಿದಕ್ಕೆ ಸ್ವಲ್ಪ ನಾವು ಎಳ್ನೀರಿದ್ದು ಮಲಾಯಿ ಉಂಟಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಇಲ್ಲಿ ಹಾಕೊಳ್ಳುವ. ಬೇಕಿದ್ದರೆ ಟೂಟಿ ಫ್ರೂಟಿ ಹಾಕ್ಕೊಳ್ಬೋದು, ನಟ್ಸ್ ಇದ್ದರೆ ಅದನ್ನು ಕೂಡ ಕಟ್ ಮಾಡಿ ಹಾಕ್ಬೋದು. ಇದೆಲ್ಲ ತುಂಬ ಟೇಸ್ಟ್ ಆಗ್ತದೆ ನಾವು ಹಾಕೋದ್ರಿಂದ. ಮತ್ತು ಖರ್ಜೂರ ಸಣ್ಣ ಸಣ್ಣದಿದ್ದರೆ ಅದು ಕೂಡ ಕಟ್ ಮಾಡಿ ಹಾಕ್ಬೋದು, ಅದು ಕೂಡ ತುಂಬ ಟೇಸ್ಟ್ ಆಗ್ತದೆ. ಈಗ ನೋಡಿ, ಇದೀಗ ರೆಡಿ ಆಯಿತು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಒಳ್ಳೆ ಟೇಸ್ಟಿಯಾದ ಜ್ಯೂಸನ್ನು ಮಾಡ್ಬೋದಂತ, ತುಂಬಾ ಟೇಸ್ಟ್ ಆಗ್ತದೆ. ಈಗ ಪಪ್ಪಾಯಿ ಮ್ಯಾಂಗೋ ಬದಲಿಗೆ ನೀವು ಪೇರಳೆ ಹಣ್ಣು ಬರ್ತದಲ್ಲ, ಅದನ್ನು ಹಾಕ್ಬೋದು, ಚಿಕ್ಕು ಹಾಕ್ಬೋದು, ಮಸ್ಕ್ ಮೆಲನ್ ಹಾಕ್ಬೋದು. ಇದೆಲ್ಲ ತುಂಬ ಟೇಸ್ಟ್ ಆಗಿರುವಂತಹ ಫ್ರೂಟ್ಸ್ ಇದು. ಹಾಗಾಗಿ ಯಾವುದೇ ಫ್ರೂಟ್ಸನ್ನು ಕೂಡ ಇಲ್ಲಿ ಹಾಕ್ಕೊಳ್ಬೋದು, ಅಷ್ಟು ಟೇಸ್ಟ್ ಆಗ್ತದೆ. ಮಾತ್ರ ಎಳ್ನೀರಿದ್ದು ಮಲಾಯಿ ಒಂದು ಖಂಡಿತ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ಅದೊಂದು ಸ್ಕಿಪ್ ಮಾಡಬೇಡಿ. ಯಾವುದೇ ಫ್ರೂಟ್ಸ್ ಒಟ್ಟಿಗೂ ನೀವು ಇದರ ಎಳ್ನೀರಿದ್ದು ಮಲಾಯಿ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ, ತುಂಬ ಒಳ್ಳೆಯದಾಗ್ತದೆ. ಈಗ ನಾನಿಲ್ಲಿ ಗ್ಲಾಸಿಗೆ ಹಾಕಿ ಆದ ನಂತರ ಸ್ವಲ್ಪ ತಂಪು ಬೀಜ ಮತ್ತು ಎಳ್ನೀರಿದ್ದು ಮಲಾಯಿ ಹಾಕಿ ಇದನ್ನು ಗಾರ್ನಿಷ್ ಕೂಡ ಮಾಡಿದ್ದೇನೆ. ನೋಡಿದ್ರಲ್ಲ, ತುಂಬ ಸಖತ್ತಾದ ಜ್ಯೂಸ್ ಈಗ ರೆಡಿಯಾಗಿದೆ. ನಾನು ಹೋಗಿ ಕುಡಿತೇನೆ. ನಿಮಗೆ ಸಹ ಬೇಕಿದ್ರೆ ಈ ಟೇಸ್ಟ್ ನೋಡಬೇಕಂತಿದ್ರೆ ನೀವು ಕೂಡ ಟ್ರೈ ಮಾಡಿ. ಓಕೆ, ಬಾಯ್, ಅಸ್ಸಲಾಮು ಅಲೈಕುಮ್.